ನಮಸ್ಕಾರ ಗೆಳೆಯರೇ, ಮದ್ಯ ಮಾರಾಟದ ವಿರುದ್ಧ ಫ್ರೀಡಂ ಪಾರ್ಕಲ್ಲಿ ಕುಳಿತು ಹೋರಾಟ ಮಾಡ್ತಾ ಇದ್ದಾರೆ ಮಹಿಳೆಯರು. ಯಾಕೆ ಅಂತ ಮಾಡ್ತೀರಿ? ಮದ್ಯ ಮಾರಾಟ ನಿಧಿಸ್ ನಿಷೇಧಿಸಿ ಅಂತ ಹೋರಾಟ ಮಾಡೋದರ ಬದಲು ಮನೆಯಲ್ಲಿ, ನಿಮ್ಮ ನಿಮ್ಮ ಮನೆಯಲ್ಲಿ ಮದ್ಯ ಕುಡಿಬೇಡಿ ಅನ್ನೋದನ್ನ, ಯಾಕೆ ಕುಡಿಬಾರ್ದು ಅನ್ನೋದನ್ನ ತಿಳಿಸಿಕೊಡಿ. ಕುಡಿಯುವವರು ಹಣ ಕೊಟ್ಟು ಕುಡಿತಾರೆ, ಅದನ್ನ ನಿಲ್ಲಿಸಲಿಕ್ಕೆ ನಿಮ್ಮಿಂದ ಆಗತ್ತೆ ಅನ್ಕೊಳ್ತೀರಾ? ಸರ್ಕಾರಕ್ಕೆ ಆದಾಯ ಮದ್ಯ ಮಾರಾಟದಿಂದ ಬರುತ್ತೆ, ಅದನ್ನು ಅವರು ನಿಲ್ಲಿಸ್ತಾರ ಅಂತಾರೆ ಅಂದ್ಕೊಳ್ತೀರಾ? ನಿಮ್ಮ ನಿಮ್ಮ ಮನೆಯಲ್ಲಿ, ನಿಮ್ಮ ನಿಮ್ಮ ವಠಾರದಲ್ಲಿ, ನಿಮ್ಮ ನಿಮ್ಮ ಹಳ್ಳಿಗಳಲ್ಲಿ ಮದ್ಯ ಕುಡಿತವನ್ನು ನಿಲ್ಲಿಸಲಿಕ್ಕೆ ಮದ್ಯದ ದುಷ್ಪರಿಣಾಮಗಳ ಬಗ್ಗೆ ತಿಳಿಸಿಕೊಡಿ. ಕುಡಿಯುವವರು ನಿಲ್ಲಿಸಿದ್ರೆ ಮಾರುವವರು ಹೇಗೆ ಮಾರ್ತಾರೆ? ಸರ್ಕಾರ ಅದರ ಮೇಲೆ ಬೆಲೆ ಏರಿಕೆ ಮಾಡಿ ಮಾರಬೇಕಾಗತ್ತೆ. ಆಮೇಲೆ ಮಾಡಲಿ, ಆವಾಗ ಸಂಪೂರ್ಣ ಮದ್ಯ ಮಾರಾಟ ನಿಂತು ಹೋಗುತ್ತೆ. ಈ ಹೋರಾಟ ಚೀರಾಟ ಇದೆಲ್ಲ ಯಾಕೆ? ಏನಾದರೂ ಪ್ರಯೋಜನ ಇದೆಯಾ? ಕೇವಲ ಲೈಮ್ ಲೈಟಲ್ಲಿ ಇರ್ಲಿಕ್ಕೋಸ್ಕರ ಹೋರಾಟಗಳು ನಡೀತೇವೆ. ಮದ್ಯ ಮಾರಾಟದ ಹೆಸರ ವಿರುದ್ಧ ಹೋರಾಟ ಮಾಡ್ತೀವಿ ಅಂದವರೇ ನಾಳೆ ಆಡಳಿತದಲ್ಲಿ ಬಂದ್ರೆ ಮೊದಲು ಅದಕ್ಕಿಂತ ಜಾಸ್ತಿ ಮದ್ಯ ಮಾರಾಟ ಮಾಡ್ತಾರೆ. ಜನರು ಅವೇರ್ನೆಸ್ ತಕೊಂಡ್ಕೊಂಡು ತಾವಾಗಿ ನಿಲ್ಲಿಸಿದ್ರೆ ಮದ್ಯ ತಾನಾಗಿ ನಿಂತು ಬಿಡುತ್ತೆ, ಯಾವುದೇ ಕಾನೂನಿನ ಅಗತ್ಯ ಇಲ್ಲ. ಇದು ಕೇವಲ ಮದ್ಯ ಮಾರಾಟದ ವಿಷಯ ಅಲ್ಲ, ಎಲ್ಲ ವಿಷಯದಲ್ಲೂ ಹೀಗೆ. ಜನ ಜಾಗೃತಿ ಮುಖ್ಯ, ಹೋರಾಟ ಚೀರಾಟ ಮುಖ್ಯ ಅಲ್ಲ. ಧಿಕ್ಕಾರಕ್ಕಿಂತ ಅಧಿಕಾರಕ್ಕೆ ಬೆಲೆ ಜಾಸ್ತಿ. ನಮ್ಮ ನಿಮ್ಮ ಪ್ರಜಾಪ್ರಭುತ್ವದ ಅಧಿಕಾರವನ್ನು ಸರಿಯಾಗಿ ಉಪಯೋಗಿಸಿಕೊಳ್ಳೋಣ. ಯಾವಾಗ ನಮಗೆ ಇದು ಬೇಡ ಅಂತ ನಾವು ತೋರಿಸ್ತೀವೋ ಆವಾಗ ಆಟೋಮೆಟಿಕ್ ಆಗಿ ನಿಲ್ಲುತ್ತೆ. ಕೆಲವೇ ಕೆಲವರು ಫ್ರೀಡಂ ಪಾರ್ಕಲ್ಲಿ ಕುಳಿತು ಹೋರಾಟ ಮಾಡೋದ್ರಿಂದ ಮದ್ಯ ಮಾರಾಟ ನಿಲ್ಲಲ್ಲ. ಎಲ್ಲರೂ ತಮ್ಮ ತಮ್ಮ ಮನೆಗಳಲ್ಲಿ ಮದ್ಯ ಸೇವನೆ ನಿಲ್ಲಿಸಿದ್ರೆ ಖಂಡಿತ ನಿಲ್ಲುತ್ತೆ. ಅದು ನಿಲ್ಲಿಸಬೇಕಾದ್ರೆ ಅದರ ಬಗ್ಗೆ ಅವೇರ್ನೆಸ್ ಇರಬೇಕು ಹಾಗೂ ನಾವು ಕುಡಿಯೋದನ್ನು ನಿಲ್ಲಿಸಬೇಕು. ನಮ್ಮ ಮನೆಗಳಲ್ಲಿ, ನಮ್ಮ ಅಕ್ಕಪಕ್ಕದಲ್ಲಿ ಎಲ್ಲರೂ ಮದ್ಯ ಖರೀದಿ ನಿಲ್ಲಿಸಿದ್ರೆ ಮದ್ಯ ಮಾರಾಟ ತಾನಾಗಿ ನಿಲ್ಲುತ್ತೆ. ಹೌದೋ ಅಲ್ವೋ ನೀವು ಕಮೆಂಟ್ನಲ್ಲಿ ತಿಳಿಸಿ.